ನಮಸ್ತೆ ಎಲ್ಲರಿಗೂ, ಬಸವ ಅಕ್ಯು ಅಕಾಡೆಮಿ ಹೀಲರ್ ಕೃಷ್ಣವೇಣಿ ಮಾತಾಡ್ತಾ ಇರೋದು. ಇವತ್ತು ನಾನ್ ಮಾತಾಡ್ಲಿಕ್ಕೆ ಬಂದಿರೋದು ಕಿಡ್ನಿ ಬಗ್ಗೆ. ಕಿಡ್ನಿ ಇನ್ ಆರ್ಗನ್. ಯಾವಾಗೆಲ್ಲ ನಮ್ಗೆ ಕಿಡ್ನಿ ಪೇನ್ ಅಂತ ಬರುತ್ತೆ ಅಥವಾ ಕಿಡ್ನಿ ಸ್ಟೋನ್ ಅಂತ ಪ್ರಾಬ್ಲಮ್ ಬರುತ್ತೆ, ಅವಾಗ ನಾವ್ ಏನ್ ಮಾಡಬಹುದು? ಬ್ಲಾಕ್ ಕಲರ್ ಯೂಸ್ ಮಾಡಿ ಈ ರೀತಿ ಈ ಒಂದಿದ್ರಲ್ಲಿ ಅಪ್ಲೈ ಮಾಡ್ಕೊಳ್ಳೋದು. ಹಾಗೆ ಕಿಡ್ನಿ ಪೇನ್ ಬಂದಿದೆ ಅಂದ ತಕ್ಷಣ ನಮ್ಗೆ ಬ್ಯಾಕ್ ಪೇನ್ ಬಂದ್ಬಿಡತ್ತೆ. ಹಾಗೇನೆ ಈ ಭಾಗದಲ್ಲಿ ನಮ್ಗೆ ಪೇನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವ್ ಅನ್ಕೊಳ್ಬೇಕು, ಬಹಳ ಜನಕ್ಕೆ ಕಿಡ್ನಿ ಪೇನ್ ಅದು ಗೊತ್ತಾಗೋದೇ ಇಲ್ಲ, ಸ್ಟೋನ್ ಇದೆ ಅಂತ ಗೊತ್ತಾಗೋದಿಲ್ಲ, ಎಲ್ಲರೂ ಹೊಟ್ಟೆ ನೋವು ಅಂತ ಅನ್ಕೊಂಡ್ಬಿಡ್ತಾರೆ. ಹೊಟ್ಟೆಯ ಬಲ ಭಾಗ ಮತ್ತು ಹಿಂದೆ ಭಾಗದಲ್ಲಿ ಬಲಭಾಗ. ಸೊ ಈ ರೀತಿ ಪೇನ್ ಏನಿದೆ ಅಲ್ಲ, ನಾವ್ ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು ಇದು ಕಿಡ್ನಿ ಸಮಸ್ಯೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನೀವು ಈ ರೀತಿ ಅಪ್ಲೈ ಮಾಡ್ಕೊಂಡಾಗ ಜೊತೆಗೆ ಈ ಎರಡು ಪಾಯಿಂಟ್ ಅಲ್ಲಿ ರಾಜ್ಮಾ ಸೀಡ್ ಅನ್ನ ಹಾಕಿದಾಗ ನಿಮ್ಗೆ ಆ ಕಿಡ್ನಿ ಪೇನ್ ಕಡಿಮೆ ಆಗುತ್ತೆ. ಕಿಡ್ನಿ ಸ್ಟೋನ್ ಇರುವಂತದ್ದು ಇರ್ಬೋದು ಅಥವಾ ಆ ಕಿಡ್ನಿಯ ಓವರ್ ಆಲ್ ಆರೋಗ್ಯ ಇರಬಹುದು. ಸೊ ಇದೇ ವಿಷಯವಾಗಿ ನಮ್ಮ ಕೆಂಬಾವಿ ಸರ್, ವಿನೋದ್ ಕೆಂಬಾವಿ ಸರ್ ಒಂದು 3 ದಿನದ ಕಾರ್ಯಾಗಾರವನ್ನ ಮಾಡ್ತಾ ಇದ್ದಾರೆ. 598 ರೂಪಾಯಿಗೆ ಬಹಳ ಕಡಿಮೆ ಅಮೌಂಟ್ಗೆ ನಿಮ್ಮ ಓವರ್ ಆಲ್ ಕಿಡ್ನಿಯ ಒಂದು ಆರೋಗ್ಯದ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಸಿಗಲಿದೆ. 23 ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾರೆಲ್ಲ ಇನ್ನೂ ರಿಜಿಸ್ಟರ್ ಆಗಿಲ್ಲ ನೋಡಿ, ಎಷ್ಟು ಮಿನಿಮಲ್ ಅಮೌಂಟ್ ಅಂತ ಹೇಳ್ಬಿಟ್ಟು 598 rupees, around 600 rupees. 600 rupees ಅಲ್ಲಿ ನಿಮ್ಮ ಕಿಡ್ನಿಯ ಆರೋಗ್ಯದ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ಬಹಳಷ್ಟು ವಿಷಯಗಳನ್ನ ಒತ್ತು ತರ್ತಾ ಇದ್ದಾರೆ ವಿನೋದ್ ಕೆಂಬಾವಿ, ಬಸವ ಅಕ್ಯು ಅಕಾಡೆಮಿಯಿಂದ. ಆದಷ್ಟು ಬೇಗ ರಿಜಿಸ್ಟರ್ ಆಗಿ ಮಿಸ್ ಮಾಡ್ಕೊಳ್ಬೇಡಿ.